ಫೆಬ್ರವರಿ 14 ಪ್ರೇಮಿಗಳ ದಿನ ಅಂದರೆ ಲವರ್ಸ್ ಡೇ ಅಥವಾ ಲವ್ ಡೇ ಅಂತ ಕರಿಬೇಕು. ಆದರೆ ವ್ಯಾಲೆಂಟೈನ್ಸ್ ಡೇ ಅಂತ ಯಾಕೆ ಕರೀತಾರೆ? ಅದಕ್ಕೆ ಒಂದು ಕಥೆನೇ ಇದೆ. 3ನೇ ಶತಮಾನದಲ್ಲಿ ರೋಮ್ನಲ್ಲಿ ದುಷ್ಟ ದುರಾಸೆಯ ಎರಡನೇ ಕ್ಲಾಡಿಯಸ್ ಅನ್ನೋ ರಾಜ ಇರ್ತಾನೆ. ಮದುವೆ ಆಗಿರುವ ಸೈನಿಕ ತನ್ನ ಕುಟುಂಬದ ಬಗ್ಗೆ ಗಮನ ಕೊಡ್ತಾನೆ. ಅವನು ಯುದ್ಧದಲ್ಲಿ ತನ್ನ ಸಂಪೂರ್ಣ ಸಮಯ ನೀಡೋಕೆ ಸಾಧ್ಯವಾಗೋದಿಲ್ಲ. ಅವನು ದಕ್ಷ ಸೈನಿಕ ಆಗೋದಿಲ್ಲ. ಸೈನಿಕರು ದಕ್ಷರಾಗಿಲ್ಲ ಅಂದರೆ ತನ್ನ ಸಾಮ್ರಾಜ್ಯ ದೊಡ್ಡದಾಗಲ್ಲ ಅಂತ ಕಿಂಗ್ ಕ್ಲಾಡಿಯಸ್ ತನ್ನ ಸಾಮ್ರಾಜ್ಯದ ಯಾವುದೇ ಸೈನಿಕನು ಮದುವೆ ಆಗಬಾರದು ಮತ್ತು ಅವನ ಆದೇಶವನ್ನು ಉಲ್ಲಂಘನೆ ಮಾಡುವವರು ಕಠಿಣ ಶಿಕ್ಷೆಗೆ ಒಳಗಾಗ್ತಾರೆ ಎಂದು ಘೋಷಣೆ ಮಾಡ್ತಾನೆ. ರಾಜನ ಆದೇಶವನ್ನು ಅನುಸರಿಸಲು ಒತ್ತಾಯ ಮಾಡಲಾಗುತ್ತೆ. ರಾಜನ ಈ ನಿರ್ಧಾರದಿಂದ ಸೈನಿಕರೆಲ್ಲರೂ ಕಂಗಾಲಾಗ್ತಾರೆ. ಆದರೆ ರಾಜನ ಭಯದಿಂದ ಯಾರೂ ಅದನ್ನು ಉಲ್ಲಂಘಿಸಲು ಧೈರ್ಯ ಮಾಡಲಿಲ್ಲ. ಆದರೆ ರೋಮ್ನ ಸಂತ ವ್ಯಾಲೆಂಟೈನ್ ಈ ಅನ್ಯಾಯವನ್ನು ಒಪ್ಪಿಕೊಳ್ಳಲ್ಲ. ಆದ್ರಿಂದ ಅವನು ರಾಜನಿಗೆ ಗೊತ್ತಾಗದೆ ಯುವ ಸೈನಿಕರಿಗೆ ಮದುವೆಯಾಗಲು ಸಹಾಯ ಮಾಡ್ತಾನೆ. ಮದುವೆಯಾಗಲು ಬಯಸಿದ ಸೈನಿಕರು ಸಹಾಯ ಕೇಳಲು ವ್ಯಾಲೆಂಟೈನ್ ಬಳಿಗೆ ಹೋಗ್ತಿದ್ರು ಮತ್ತು ವ್ಯಾಲೆಂಟೈನ್ ಕೂಡ ಅವರಿಗೆ ಸಹಾಯ ಮಾಡಿ ಅವರನ್ನ ಮದುವೆಯಾಗೋಕ್ಕೆ ಅನುಕೂಲ ಮಾಡ್ತಿದ್ದ. ಇದೇ ಥರ ವ್ಯಾಲೆಂಟೈನ್ ಅನೇಕ ಸೈನಿಕರ ರಹಸ್ಯ ಮದುವೆ ಮಾಡಿದ್ದ. ಈ ಸುದ್ದಿ ಹೇಗೋ ಕ್ಲಾಡಿಯಸ್ ರಾಜನ ಕಿವಿಗೆ ಬಿತ್ತು. ತಕ್ಷಣ ರಾಜನು ವ್ಯಾಲೆಂಟೈನ್ ಅನ್ನು ಜೈಲಿಗೆ ಹಾಕಿ ಮರಣದಂಡನೆ ವಿಧಿಸಿದ. ಸೆರೆಮನೆಯೊಳಗೆ ವ್ಯಾಲೆಂಟೈನ್ ತನ್ನ ಸಾವಿನ ದಿನಾಂಕವನ್ನು ಕಾಯ್ತಾ ಇದ್ದ. ವ್ಯಾಲೆಂಟೈನ್ಗೆ ದೈವಿಕ ಶಕ್ತಿ ಇರುತ್ತೆ. ಅವರು ಅನೇಕ ರೋಗಗಳನ್ನ ಗುಣಪಡಿಸಿರ್ತಾರೆ. ಜೈಲರ್ ಅಸ್ಟರಿಯಸ್ಗೆ ಒಬ್ಬ ಕುರುಡು ಮಗಳು ಇರ್ತಾಳೆ ಮತ್ತು ವ್ಯಾಲೆಂಟೈನ್ಗೆ ಇರೋ ಈ ಮಾಂತ್ರಿಕ ಶಕ್ತಿಯ ಬಗ್ಗೆ ಜೈಲರ್ಗೆ ಗೊತ್ತಿರುತ್ತೆ. ಆದ್ದರಿಂದ ಅವನು ವ್ಯಾಲೆಂಟೈನ್ ಹತ್ತಿರ ಹೋಗಿ ದೈವಿಕ ಶಕ್ತಿಯಿಂದ ತನ್ನ ಮಗಳ ದೃಷ್ಟಿಯನ್ನು ಗುಣಪಡಿಸಲು ವಿನಂತಿ ಮಾಡ್ತಾನೆ. ವ್ಯಾಲೆಂಟೈನ್ ಒಬ್ಬ ಕರುಣಾಳು ಮತ್ತು ಎಲ್ಲರಿಗೂ ಸಹಾಯ ಮಾಡದಿತ್ತಂತ ವ್ಯಕ್ತಿ. ಆದ್ದರಿಂದ ಅವರು ಜೈಲರ್ಗೆ ಸಹಾಯ ಮಾಡ್ತಾರೆ ಮತ್ತು ಅವರ ಕುರುಡು ಮಗಳ ಕಣ್ಣುಗಳನ್ನು ತಮ್ಮ ಶಕ್ತಿಯಿಂದ ಗುಣಪಡಿಸ್ತಾರೆ. ಅಂದಿನಿಂದ ವ್ಯಾಲೆಂಟೈನ್ ಮತ್ತು ಜೈಲರ್ ಮಗಳ ನಡುವೆ ಸ್ನೇಹ ಗಾಢವಾಗಿ ಬೆಳೆಯುತ್ತೆ ಮತ್ತು ಅದು ಯಾವಾಗ ಪ್ರೀತಿಗೆ ತಿರುಗಿತು ಎಂದು ಅವರಿಗೆ ತಿಳ್ಕೊಂಡಿರಲ್ಲ. ವ್ಯಾಲೆಂಟೈನ್ ಸಾಯಲಿದ್ದಾನೆ ಎಂಬ ಆಲೋಚನೆಯಿಂದ ಜೈಲರ್ ಮಗಳು ತೀವ್ರವಾಗಿ ಆಘಾತಕ್ಕೊಳಗಾಗ್ತಾಳೆ ಮತ್ತು ಅಂತಿಮವಾಗಿ ಫೆಬ್ರವರಿ 14, 269ನೇ ಇಸ್ವಿಯಲ್ಲಿ ವ್ಯಾಲೆಂಟೈನ್ ಅನ್ನ ಗಲ್ಲಿಗೇರಿಸೋ ದಿನ ಬರುತ್ತೆ. ಸಾಯುವ ಮೊದಲು ವ್ಯಾಲೆಂಟೈನ್ ಜೈಲರ್ ಹತ್ರ ಪೆನ್ನು ಪೇಪರ್ ಕೇಳ್ತಾನೆ ಮತ್ತು ಆ ಪೇಪರ್ನಲ್ಲಿ ಅವರು ಜೈಲರ್ನ ಮಗಳಿಗೆ ವಿದಾಯ ಸಂದೇಶವನ್ನು ಬರೀತಾರೆ. ಪತ್ರದ ಕೊನೆಯಲ್ಲಿ ನಿನ್ನ ವ್ಯಾಲೆಂಟೈನ್ ಅಂತ ಬರೆದಿರ್ತಾರೆ. ಗಲ್ಲು ಶಿಕ್ಷೆಗೆ ಗುರಿಯಾದಂಥ ವ್ಯಕ್ತಿ ಜೊತೆ ಜೀವನ ಸಾಧ್ಯ ಇಲ್ಲ ಅಂತ ಗೊತ್ತಿದ್ರು ಆಗೋ ಪ್ರೀತಿ ಎಲ್ಲವನ್ನ ಮೀರಿದ್ದು. ಪ್ರೀತಿಯಿಂದ ಪ್ರೀತಿಗಾಗಿ ಪ್ರೀತಿಗೋಸ್ಕರ ಜೀವವನ್ನೇ ಮುಡಿಪಾಗಿಟ್ಟ ಸಂತ ವ್ಯಾಲೆಂಟೈನ್ ಅನ್ನ ಪ್ರೇಮಿಗಳ ದಿನದಂದು ನೆನಪು ಮಾಡಿಕೊಳ್ಳಲಾಗುತ್ತೆ. ಭೂಮಿ ಮೇಲೆ ಎಲ್ಲ ರೀತಿಯ ಪ್ರೇಮಗಳನ್ನು ನೋಡಿರುವ ನೀವು ಹೇಳಿ, ವ್ಯಾಲೆಂಟೈನ್ಸ್ ಡೇ ಭಾರತೀಯರಿಗೆ ಬೇಕಾ? ಕಮೆಂಟ್ ಮಾಡಿ.
Iampossible Kannada ಅರ್ಪಿಸುವ Tilidirali.